ಸ್ನೇಹಿತರೆ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಶಿವರಾಮೇಗೌಡರ ಬಗ್ಗೆ ಒಂದು ನಾಲ್ಕು ಮಾತುಗಳು. ಅದಕ್ಕೂ ಮುಂಚೆ ನನ್ನ Karnataka Sanchari channel YouTube subscribe ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಶಿವರಾಮೇಗೌಡರು ಮಾಜಿ ಸಂಸದರು, ಮಾಜಿ ಎಮ್ ಎಲ್ ಎಗಳು, ಕಾರಿಂದಗಡೆ ಈಗಲೂ ಕೂಡ ಮಾಜಿ ಸಂಸದರು ಹಾಕೊಂಡು ಓಡಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಮಂಡ್ಯ ಜನರು ಓಟ್ ಹಾಕಿದ್ದಕ್ಕೆ ಅವ್ರು ಗೆದ್ದಿದ್ರು, ಎಮ್ ಎಲ್ ಎನೇ ಆಗಿದ್ದರು, ಯಾವ ಪಕ್ಷದಿಂದ ಗೆದ್ದಿದ್ರು ಅಂತಲೇ ಎಲ್ಲರಿಗೂ ಗೊತ್ತಿದೆ. ಆದರೆ ದೇವೇಗೌಡರು ಇವರಿಗೆ ಯಾವುದೇ ರೀತಿಲಿ ಮೋಸ ಮಾಡಿಲ್ಲ, ಯಾವುದೇ ರೀತಿಲಿ ಇವ್ರದ್ದೇನು ಕಿತ್ಕೊಂಡು ತಿಂದಿಲ್ಲ. ಇವತ್ತು ಈ ವ್ಯಕ್ತಿ ದೇವೇಗೌಡರ ಸಾವನ್ನು ಬಯಸ್ತಾರೆ ಅಂದರೆ ಇನ್ನು ಇವರ ಮನಸ್ಥಿತಿ ಯಾವ ರೀತಿ ಆಗಿದೆ. ಇವತ್ತು ನೀವು ಶಿಕ್ಷೆ ಕೊಡಂಗಿದ್ರೆ ಪ್ರಜ್ವಲ್ ರೇವಣ್ಣನವರಿಗೆ ಏನು ಬೇಕಾದ್ರೂ ಶಿಕ್ಷೆ ಕೊಡಿ, ಅದಕ್ಕೆ ಯಾರು ಅಡ್ಡಿಪಡಿಸಲ್ಲ. ಯಾಕಂದ್ರೆ ಅದಕ್ಕೆ ಸಾಕ್ಷಿ ಎಲ್ಲ ಕೇಳ್ತಾರೆ, ಸಾಕ್ಷಿ ತೋರಿಸಿ ಆಮೇಲೆ ಶಿಕ್ಷೆ ಕೊಡಬೇಕು ಅಲ್ವಾ? ಅದರಿಂದ ಪ್ರಜ್ವಲ್ ರೇವಣ್ಣನವ್ರಿಗೆ ಏನು ಬೇಕಾದ್ರೂ ಶಿಕ್ಷೆ ಕೊಡಿ, ಏನು ಬೇಕಾದ್ರೂ ಮಾಡಿ ಹಿಡ್ಕೊಂಬನ್ನಿ, ಏನು ಮಾ ಏನು ಕ್ರಮ ತಗೊಂತ ತಗೊಳ್ಳಿ, ಬೇಡ ಅನ್ನಲ್ಲ. ತಪ್ಪು ಮಾಡಿದ್ದಾರೆ, ನಿಮ್ಮ ದೃಷ್ಟಿಲಿ ತಪ್ಪು ಮಾಡಿದಾರಲ್ವಾ, ಅಂತ ತಪ್ಪು ಮಾಡಿದ್ರೆ ಏನು ಬೇಕಾದ್ರೆ ಶಿಕ್ಷೆ ಕೊಡಿ, ಕಾನೂನು ಪ್ರಕಾರ ಕೊಡಿ. ಕಾನೂನು ಇದೆಯಲ್ವಾ, ಕಾನೂನೇನು ಸತ್ತೋಗ್ಬಿಟ್ಟಿದ್ಯಾ? ನಿಮ್ಮ ಪ್ರಕಾರ ಕಾನೂನಿಲ್ಲ, ನೀವೇ ಕಾನೂನು, ನೀವೇ ಹೈಕೋರ್ಟು, ನೀವೇ ಸುಪ್ರೀಂ ಕೋರ್ಟ್ ಎಲ್ಲ. ಇವಾಗ ಇವತ್ತಿನ ಏನು ಯಾರಿಗೆ ಅಧಿಕಾರ ಇರುತ್ತೋ ಅವರೇ ಸುಪ್ರೀಂ ಕೋರ್ಟು, ಅವರೇ ಹೈಕೋರ್ಟ್ ಎಲ್ಲ. ನೀವು ನೀವೇ ಎಲ್ಲ ತೀರ್ಮಾನ ತಗೊಂಬಿಟ್ರೆ ಮತ್ತೆ ಕೋರ್ಟು ಸುಪ್ರೀಂ ಕೋರ್ಟ್ ಇವೆಲ್ಲ ಮುಚ್ಚಿಬಿಟ್ರೆ ತಗೆ, ಎಸ್ ಐ ಟಿ ಇವೆಲ್ಲ ಇದಾವಲ್ಲಪ್ಪ, ಪೊಲೀಸ್ ಸ್ಟೇಷನ್ಗಳು ಇವೆಲ್ಲ ಮುಚ್ಚಿಬಿಟ್ರೆ ತಗೆ, ನೀವು ನೀವೇ ತೀರ್ಮಾನ ಮಾಡ್ಕೊಳ್ರಿ. ಅಲ್ಲ ರೀ, ಫೋನಲ್ಲಿ ಮಾತಾಡ್ಬಿಟ್ಟು ನೀವು ತಿರುಚಿಬಿಡ್ತಾರೆ, ಅವ್ನು ಯಾವನ ತಿರುಚಿಬಿಟ್ಟವನೇ, ಮಾಧ್ಯಮದಲ್ಲಿ ಹೇಳೋದು ಕೇಳಿದ್ವಿ ನಾವು, ತಿರುಚಿಬಿಟ್ಟವ್ರೆ ನಮ್ಮನ್ನ ಅಂತಂದು. ನೀವು ನೋಡಿದರೆ ಫೋನಲ್ಲಿ ಮಾತಾಡಿರೋದು, ನೀವೇ ಮಾತಾಡಿರೋದು, ನೀವು ತಿರ್ಚ್ಕೊಂಬಿಟ್ಟು ಏನನ್ನ ಆಗ್ತಾನೆ, ತಿರ್ಚಕ್ಕೆ ಅದೇನು ಪೇಪರ ತಿರ್ಚಿಬಿಟ್ಟು ಹಾಕಕ್ಕೆ ಮಾತುಗಳನ್ನ ಅದು ಹೆಂಗ್ರಿ ತಿರ್ಚಕ್ಕಾಗುತ್ತೆ? ಏನಾರು ಹೇಳ್ಬಿಟ್ಟಿಲ್ಲ, ನಾನು ಏನೋ ಹೇಳಿ ಹೇಳೇ ಅಲ್ಲಪ್ಪ, ಅದು ಸುಳ್ಳು ಅಂತ ಹೇಳ್ಬೋದು. ಅದು ಬಿಟ್ಬಿಟ್ರೆ ಮಾತಾಡಿರೋದನ್ನ ತಿರ್ಚಕ್ಕಾಗುತ್ತಾ? ಇವಾಗ ನಾನೇ ಮಾತಾಡಿದ್ದೀನಪ್ಪ, ಶಿವರಾಮೇಗೌಡ್ರು ಅಂತ ಹೇಳಿದ್ದೀನಿ, ಇದನ್ನ ತಿರ್ಚಿ ಏನಾರು ಹೇಳೋಕ್ಕಾಗುತ್ತಾ? ಆಗೋದಿಲ್ವಲ್ಲ. ತಿರ್ಚಿದ್ರಂತ ಹೇಳೋಕ್ಕಾಗುತ್ತಾ? ಆಗೋದಿಲ್ವಲ್ಲ. ನೀವು ದೇವೇಗೌಡರು ಸಾವನ್ನ ಬಯಸುವವರು ನಿಜವಾಗ್ಲೂ ನಿಮಗೆ ಮನುಷ್ಯತ್ವ ಮಾನವೀಯತೆ ಅನ್ನೋದಿದೆಯಾ? ಅವರು ಮಾಡಿರ್ತಕ್ಕಂಥ ಕೆಲಸಗಳನ್ನು ನಿಮ್ಮ ಕೈಲಿ ಮಾಡೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ಇನ್ನೊಂದ್ಸತಿ ಹುಟ್ಟಿ ಬಂದರೂ ಅವ್ರು ಮಾಡಿರೋ ಕೆಲಸ ಮಾಡೋಕ್ಕಾಗಲ್ಲ. ನಮ್ಮ ಕರ್ನಾಟಕದಲ್ಲಿ ಯಾರ ಕೈಲಿ ಮಾಡೋಕ್ಕಾಗಲ್ಲ ರೀ. ಅಲ್ಪ ಅವಧಿಯಲ್ಲಿ ಅಧಿಕಾರಕ್ಕೋಸ್ಕರ ಅಲ್ಲ, ರೈತರಿಗೋಸ್ಕರ, ನಮ್ಮ ಕರ್ನಾಟಕದ ನೀರಾವರಿಗೋಸ್ಕರ, ನಮ್ಮ ದೇಶದ ನೀರಾವರಿಗೋಸ್ಕರ ಇವತ್ತು ಅವರು ಕೆಲಸ ಮಾಡಿದ್ದಾರೆ. ಇರೋ ಅಲ್ಪ ಅವಧಿಯಲ್ಲಿ ಅಷ್ಟೊಂದು ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಅದಕ್ಕೆ ಅವ್ರ ಹೆಸರು ಇನ್ನೂ ಶಾಶ್ವತವಾಗಿ ಇದೆ, ಇರುತ್ತೆ. ಇನ್ನೂ ಹತ್ತು ಜನ್ಮ ಹುಟ್ಟಿ ಬಂದರೂ ಕೂಡ ಅವ್ರ ಹೆಸರನ್ನ ಯಾರ ಕೈಲಿ ಕೆಡ್ಸೋಕ್ಕಾಗಲ್ಲ. ಅಷ್ಟೊಂದು ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಆ ಕೆಲಸ ಉಳ್ಕೊಂತವೆ, ಉಳಿದೆ ಉಳಿತಾ ಇದ್ದಾವೆ. ಆ ಕೆಲಸನ ಮುಂದೆ ಮಾಡಿರ್ತಕ್ಕಂಥ ನಾಯಕ ಯಾರು ಬರ್ತಾ ಇಲ್ಲ, ಬರೋಕ್ಕೂ ಆಗ್ತಾ ಇಲ್ಲ. ಎಲ್ಲ ಈ ಥರ ಇವತ್ತಿನ ರಾಜಕೀಯ ಹೆಂಗಾಗಿದೆ, ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಇವರು. ಅಧಿಕಾರ ಶಾಶ್ವತವಲ್ಲ, ಯಾರಿಗೂ ಶಾಶ್ವತವಲ್ಲ ಅಧಿಕಾರ. ಅಕಸ್ಮಾತ್ ನಾನು ಬಂದ್ರು ನನಗೂ ಶಾಶ್ವತವಲ್ಲ ಅದು, ಹೇಳಕ್ಕಾಗಲ್ಲ. ಇವತ್ತಿರ್ತೀವೋ ನಾಳೆ ಇರ್ತೀವೋ. ಇವರು ಅಧಿಕಾರ ನಮಗೆ ಶಾಶ್ವತವಾಗಿರುತ್ತೆ, ಇನ್ನು ಮುಂದೆ ಯಾರೂ ಬರೋದಿಲ್ಲ, ನಮ್ಮನ್ನು ಯಾರೂ ಮುಟ್ಟೋದಿಲ್ಲ, ನಮ್ಮನ್ನು ಮಾತಾಡ್ಸೋಕ್ಕೂ ಆಗಲ್ಲ. ಈ ಮಟ್ಟಕ್ಕೆ ಇವತ್ತು ಅಧಿಕಾರ ಆಡ್ತಾ ಇದ್ದಾರೆ.
ಯಾವುದೇ ಕಾರಣಕ್ಕೂ ಜನಗಳು ಮನಸ್ಸು ಮಾಡಿದರೆ ಯಾವುದೇ ಪಕ್ಷಕ್ಕೆ ಯಾವುದೇ ವ್ಯಕ್ತಿಗೆ ಅಧಿಕಾರ ಶಾಶ್ವತ ಅಲ್ಲ. ಜನಗಳು ಮನಸ್ಸು ಮಾಡಬೇಕಷ್ಟೇ, ಮನಸ್ಸು ಮಾಡೋದು ಬಹಳ ಕಡಿಮೆ. ಶಿವರಾಮೇಗೌಡ್ರೆ, ದೇವೇಗೌಡರು ನಿಮಗೇನು ಮಾಡಿಲ್ಲ, ಅವ್ರು ನಿಮಗೆ ಮೋಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ, ನಿಮ್ಮ ಸಾವನ್ನು ಕೂಡ ಅವ್ರು ಬಯಸಿಲ್ಲ, ನಿಮಗೆ ಒಳ್ಳೇದಾಗಲಿ ಅಂತ ಹೇಳಿದರೆ ನೀವು ಅಂಥ ಮಾಜಿ ಪ್ರಧಾನಮಂತ್ರಿಗಳ ಸಾವನ್ನು ಬಯಸುವವರು ನಿಜವಾಗ್ಲೂ ನೀವು ಮನುಷ್ಯರೇ ಅಲ್ಲ, ಮನುಷ್ಯತ್ವನೇ ಇಲ್ಲ ನಿಮಗೆ. ಅದನ್ನು ಹೇಳೋದು ಹೇಳ್ಬಿಟ್ಟು ನೀವಿವಾಗ ಆ ಈ ಥರ ಎಲ್ಲ ಡಂಗೂರ ಹೊಡ್ಕೊಂಡು ನೀವು ಯಾವ್ದ್ಯಾವ್ದೋ ಎಲ್ಲೆಲ್ಲೋ ಕುತ್ಕೊಂಡು ಏನೇನೋ ಮಾತಾಡ್ಬಿಟ್ಟು ನೀವೇನು ಸುಪ್ರೀಂ ಕೋರ್ಟಾ, ನೀವೇನು ಹೈಕೋರ್ಟಾ, ಇಲ್ಲ ಎಸ್ ಐ ಟಿನ, ಇಲ್ಲ ಸಿ ಬಿ ಐನ, ನಿಮ್ಮ ಕೈಗೆ ಯಾಕೆಲ್ಲ ದಾಖಲೆ ಕೊಡಬೇಕು, ನಿಮ್ಮ ಕೈಲಿ ಯಾಕೆಲ್ಲ ಇರೋ ಬರೋ ಎಲ್ಲ ರಿಪೋರ್ಟ್ ತಂದು ಕೊಡಬೇಕು ಅವ್ರು ದೇವರಾಜ್ ಗೌಡ್ರು? ಗೌಡ್ರೆ, ನಾವು ಕೇಳಿದ್ದೀವಿ ಏನಪ್ಪ ಅಂದರೆ ನಿಮ್ಮ ಹತ್ರ ದಾಖಲೆ ಇದ್ದರೆ ಪೊಲೀಸ್ ಸ್ಟೇಷನ್ಗೆ ತಂದು ಕೊಡು, ಇಲ್ಲ ಸಿ ಬಿ ಐ ತಂದು ಕೊಡು, ಇಲ್ಲ ಎಸ್ ಐ ಟಿ ತಂದು ಕೊಡಪ್ಪ ಅಂತ ಕೇಳಿದ್ದೀವಿ. ಆದರೆ ನೀವು ಕೇಳ್ತಿರೋದೇನು, ನಮ್ಮ ಹತ್ರಕ್ಕೆ ತಂದು ಕೊಡು, ನಮ್ಮ ಹತ್ರಕ್ಕೆ ತಂದು ಕೊಡು, ಅದು ಏನೇನಿದೆಯೋ ಅದನ್ನೆಲ್ಲ ನಮ್ಮ ಹತ್ರಕ್ಕೆ ತಂದು ಕೊಡು. ಸಿ ಡಿ ಹಂಚ ಪೆನ್ ಡ್ರೈವ್ ಹಂಚಿರೋದೇ ತಪ್ಪಲ್ಲ ಅಂತಿರಲ್ರಿ ನೀವು. ಎಂತಾರಿ ಏನು ಕಾನೂನು ತಿಳ್ಕೊಂಡಿರಿ ನೀವು ಹಂಗಾರೆ? ನೀವು ಮಾಜಿ ಸಂಸದರ ನೀವು ಹಂಗಾರೆ, ಮಾಜಿ ಎಮ್ ಎಲ್ ಎಗಳು ನೀವು, ಆ ಏನು ಒಂಚೂರು ತಪ್ಪೇ ಅಲ್ಲ ಅಂತಿರಲ್ರಿ ನೀವು ಹಂಗಾರೆ. ಮಾಡಿರೋದೆಷ್ಟು ತಪ್ಪೋ, ಅವನು ಮಾಡಿದನಲ್ವ ಅದು ತಪ್ಪೇ ಮಾಡಿರೋ, ನಾವೇನು ಅದೇನು ಸಾಚ ಅಂತ ಒಪ್ಕೊಂತ ಇಲ್ಲ, ಅದೇನು ಒಳ್ಳೇದಲ್ಲ ಅಂತ ಒಪ್ಕೊಂತ ಇಲ್ಲ, ಮಾಡಿರೋದು ಅದು ತಪ್ಪೇ ಮಾಡಿರೋದು, ಅದು ಹಲ್ಕಟ್ಟು ಕೆಲಸ ಅದು ಮಾಡಿರೋದು. ಆದರೆ ಹಂಚೋದಿದೆಯಲ್ಲ ಅದಕ್ಕಿಂತ ಹಲ್ಕಟ್ಟು ಕೆಲಸ ಪೆನ್ ಡ್ರೈವ್ ಹಂಚೋದು. ಮನೆ ಮನೆಗೆಲ್ಲ ಈ ಎಲ್ಲದಕ್ಕೂ ಮೊಬೈಲೆಲ್ಲ ಬಿಡ್ತಾರಲ್ಲ ಮಕ ತೋರಿಸ್ದಂಗೆ, ಅದನ್ನು ತೋರಿಸ್ಬಿಟ್ಟು ಮಕ ಮಕ ಬೇಲ್ ಬಿಟ್ಟಾರಲ್ಲ, ಅದು ಕೂಡ ಮಾಡಿದ್ದಕ್ಕಿಂತ ಭಯಾನಕ ತಪ್ಪಿದೆ ಕಾನೂನು ಪ್ರಕಾರ. ಆದರೆ ಕಾನೂನು ಮೋಸ್ಟ್ಲಿ ದುಡ್ಡಿರೋ ಕಡೆ ಕಾನೂನು ಇದೆ ಅನ್ಕೊಂಡು ನೀವೆಲ್ಲ ಇಷ್ಟೆಲ್ಲ ಮಾಡ್ತಾ ಇದ್ದೀರಿ. ಇದೆಲ್ಲ ಮುಂದೆ ಭಗವಂತ ಮೇಲೊಬ್ಬ ಇದ್ದಾನೆ, ಸೂರ್ಯ ಚಂದ್ರ, ಗೊತ್ತಾಯ್ತಾ? ಅವ್ರು ಇರೋವರೆಗೂ ಯಾರು ಏನು ಮಾಡೋಕ್ಕಾಗಲ್ಲ. ಒಂದು ದೇವೇಗೌಡರಿಗೆ ಒಂದು ಅದ್ಭುತವಾದ ಶಕ್ತಿ ಇದೆ, ಆ ಶಕ್ತಿ ಇವತ್ತು ಅವ್ರನ್ನ ಕಾಪಾಡ್ಕೊಂಬಂದಿದೆ. ಈ ಅಯೋಗ್ಯ ಮೊಮ್ಮಗ ಇವತ್ತು ಅವ್ರನ್ನ ಈ ಥರ ಮಾಡಿ ತಂದಿಟ್ಟವನೆ, ಏನು ಮಾಡೋಕ್ಕಾಗಲ್ಲ, ಅದು ಮಾಡಿಬಿಟ್ಟಿದ್ದಾನೆ. ಅದನ್ನು ನೀವು ಅಂಟ್ ಅಷ್ಟೊಂದು ನೀವು ಒಳ್ಳೆ ಕೆಲಸ ಮಾಡಂಗಿದ್ರೆ ಅದನ್ನು ಗೋಪ್ಯವಾಗಿ ಇಟ್ಕೊಂಡು ಅವ್ರನ್ನ ಆರಾಮಾಗಿ ನೀವು ಒಳಗೆ ಹಾಕ್ಸ್ಬೋದಿತ್ತಲ್ಲ, ಈ ಥರ ಕಂತ್ರಿ ಆಟ ಆಡಬೇಕಾಗಿರ್ಲಿಲ್ವಲ್ಲ. ಎಲ್ಲ ದ್ವೇಷದ ರಾಜಕಾರಣ ಏನ್ರಿ ಮಾಡಾರೆ? ಕುಮಾರಣ್ಣವ್ರು ನಿಮಗೇನು ಮಾಡವ್ರೆ, ದೇವೇಗೌಡರು ನಿಮಗೇನು ಮಾಡವ್ರೆ? ಏನು ಮಾಡಿಲ್ವಾ? ನಿಮ್ಮನ್ನು ಅವ್ರನ್ನ ಬೆಳೆಸಿದ್ದೇ ತಪ್ಪಾ? ನಿಮ್ಮನ್ನು ಕರ್ಕೊಂಬಂದು ಅವ್ರು ಗೆಲ್ಸಿದ್ದೇ ತಪ್ಪ ಹಂಗಾರೆ? ಈ ಥರ ದ್ವೇಷದ ರಾಜಕಾರಣ ಮಾಡ್ಕೊಂಡು ಕೂತ್ಕೊಂಡ್ರೆ ದೇವರಣಿ ನಮ್ಮ ಕರ್ನಾಟಕ ಉದ್ಧಾರ ಆಗಲ್ಲ. ಎಲ್ಲರೂ ದಯವಿಟ್ಟು ಬದಲಾವಣೆ ಆಗಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.